ಈ ಪಲ್ಯನ ಆರಾಮ್ಸೆ ಬ್ಯಾಚುಲರ್ಸು, ಗಡಿಬಿಡಿನಲ್ಲಿರೋರು, ಹೌಸ್ ವೈಫ್ಸು, ವರ್ಕಿಂಗ್ ವುಮೆನ್ಸು ಆರಾಮ್ಸೆ ಹತ್ತು ನಿಮಿಷದಲ್ಲಿ ರುಚಿಯಾದಂಥ ಕ್ಯಾ ಪಲ್ಯ ರೆಡಿ ಆಗಿಬಿಡುತ್ತೆ. ಅದಕ್ಕಿಂತ ಮುಂಚೆ ನಾನು ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆ್ಯಂಡ್ ಇವತ್ತು ನಾನು ಲಂಚ್ ಹಾಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಜೊತೆ ಕ್ಯಾಪ್ಸಿಕಮ್ದು ಪಲ್ಯ ಮಾಡಾಕತ್ತೀನಿ. ಈ ಪಲ್ಯ ಮಾಡೋದಕ್ಕೆ ನಾನು ಮುಕ್ಕಾಲು ಕೆ ಜಿ ಅಂದ್ರೆ ಇಲ್ಲಿ ಐದು ಇದೆ ದೊಡ್ಡ ದೊಡ್ಡದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಆ್ಯಕ್ಚುಲಿ ಆ್ಯಸಿಡಿಟಿ ಇರುತ್ತೆ, ಯಾವಾಗಾದರೂ ಒಂದ್ಸಲ ತಿಂದರೆ ಪ್ರಾಬ್ಲಮ್ ಏನೂ ಇರಲ್ಲ. ಇದನ್ನು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಬೀಜ ತೆಗಿತಾ ಇದ್ದೀನಿ. ಬೀಜ ಸ್ವಲ್ಪ ಆ್ಯಸಿಡಿಟಿ ಮತ್ತು ನಾನು ಮಕ್ಕಳಿಗೆ ಮಾಡ್ತೀನಲ್ವ, ಬೀಜ ಇದ್ದರೆ ಸ್ವಲ್ಪ ಖಾರ ಆಗಿಬಿಡುತ್ತೆ, ತಿನ್ನೋದಿಲ್ಲ ಅಂತ ಹೇಳಿ ಬೀಜನ ಆಲ್ಮೋಸ್ಟ್ ತೆಗ್ದಿರ್ತೀನಿ. ನೀವು ಒಂದು ಫಿಫ್ಟಿ ಪರ್ಸೆಂಟು ಹಾಕೋಬೋದು, ಖಾರ ಇಷ್ಟಪಡೋರು ಬೀಜನ ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ನೀವು ಸ್ಲೈಸಾಗಾದರೂ ಕಟ್ ಮಾಡ್ಕೋಬೋದು ಅಥವಾ ಅಡ್ಡಡ್ಡಕ್ಕಾದ್ರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸಣ್ಣದಾಗಿ ಅಡ್ಡಡ್ಡಕ್ಕೆ ಕಟ್ ಮಾಡಾಕತ್ತೀನಿ. ಇದೇ ಥರ ನಾನು ಎಲ್ಲ ಕ್ಯಾಪ್ಸಿಕಮ್ನು ನೀಟಾಗಿ ಕಟ್ ಮಾಡ್ಕೋತೀನಿ. ಇದೇ ರೀತಿ ನಾನು ತೊಗೊಂಡಿರ್ತಕ್ಕಂಥ ಎಲ್ಲ ಕ್ಯಾಪ್ಸಿಕಮ್ನು ಒಂದು ಸೈಜ್ನಾಗ ಕಟ್ ಮಾಡ್ಕೋತೀನಿ. ನೋಡಿ, ಇವಾಗ ಇದು ಎಲ್ಲನೂ ಒಂದು ಹಂಗೆ ಕಟ್ ಮಾಡಿಕೊಂಡು ಒಂದು ಪಾತ್ರೆ ಪಾತ್ರೆಗೆ ಬೌಲ್ಗೆ ಎತ್ತಿಟ್ಕೋತೀನಿ. ಎಲ್ಲನೂ ಇವಾಗ ಕಟ್ ಮಾಡ್ಕೊಂಡಾಗಿದೆ, ಒಂದು ಸೇಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸ್ಲೈಸಾಗಾದರೂ ಮಾಡ್ಕೊರಿ, ಇಲ್ಲ ಈ ಥರನಾದರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಒಗ್ಗರಣೆಗೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಪಲ್ಯದ ಟೇಸ್ಟ್ ಬರುತ್ತೆ. ಹಂಗೆ ಒಂದು ದೊಡ್ಡ ಟೊಮೆಟೊ, ಒಂದು ಸಣ್ಣ ಟೊಮೆಟೊ, ಈ ಕ್ವಾಂಟಿಟಿ ಎರಡರದ್ದು ಸ್ವಲ್ಪ ಜಾಸ್ತಿ ಇದ್ರೆ Capsicum palya ಅನ್ನೋದು ರುಚಿ ಬರುತ್ತೆ. ಈ ಈರುಳ್ಳಿನ ನಾನು ಸಣ್ಣಕ್ಕೆ ಕಟ್ ಮಾಡಾಕತ್ತೀನಿ. ನೀವು ಕ್ಯಾಪ್ಸಿಕಮ್ಮ ಸಣ್ಣಗೆ ಕಟ್ ಮಾಡ್ಕೊಂಡಿದ್ರೆ ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊರಿ, ಸ್ಲೈಸಾಗಿ ಮಾಡ್ಕೊಂಡಿದ್ರೆ ಈರುಳ್ಳಿ ಸ್ಲೈಸಾಗಿ ನೀವು ಕಟ್ ಮಾಡ್ಕೊರಿ. ಎರಡಕ್ಕೂ ಕಾಂಬಿನೇಷನ್ ಚಲೋ ಕಾಣಿಸ್ತದ. ಸೊ ಈಗ ಈರುಳ್ಳಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೋತೀನಿ. ಹಂಗೆ ಅದ ಸೇಮ ಟೊಮ್ಯಾಟೊನ ಕಟ್ ಮಾಡ್ಕೋತೀನಿ ಸಣ್ಣಕ್ಕನ. ಟೊಮ್ಯಾಟೋದ ನೋಡಿಕೊಂಡು ಕಟ್ ಮಾಡ್ಕೋಬೇಕು, ಯಾಕಂದ್ರೆ ಹುಳ ಬರುತ್ತೆ ಒಂದೊಂದ್ಸಲಿ, ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಳಕತ್ತೀನಿ. ಇವಾಗ ಟೊಮ್ಯಾಟೊನು ಎಲ್ಲನೂ ಕಟ್ಟಾಯಿತು. ಈಗ ಅದಕ್ಕೆ ಒಂದು ಪಾ ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಕ್ಯಾಪ್ಸಿಕಮ್ನ ನಾವು ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಬರ್ತದೆ, ಅಲ್ಲಂದ್ರೆ ಆ್ಯಸಿಡಿಟಿ ಅನ್ನೋದು ಸ್ವಲ್ಪ ಹೊರ್ಟೋಗುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಅಂದ್ರೆ ಒಂದು ಹತ್ತು ಪರ್ಸೆಂಟ ಫ್ರೈ ಆಗಬೇಕು. ಹೆಂಗೆ ಅಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಗ್ರೀನಿಶ್ ಬರುತ್ತೆ, ಅಲ್ದನ ಸ್ವಲ್ಪ ಅದು ಲೇಯರ್ ಇರುತ್ತಲ್ಲ, ಬೆಂದಂಗೆ ಇರುತ್ತೆ. ಹಂಗಾದಾಗ ನಾವು ಅದನ್ನು ಸ್ಟವ್ ಬಂದ್ ಮಾಡಿ ಒಂದು ಪಾತ್ರೆಗೆ ತಕ್ಕೋಬೇಕು.
ಈಗೆಲ್ಲ ಎಲ್ಲನೂ ಇದನ್ನು ತಕ್ಕೊಂಡು ಈಗ ಇದೇ ಬಾಣಲಿಗೆ ನಾನು ಒಗ್ಗರಣೆ ಮಾಡ್ಕೋತೀನಿ. ಈ ಬಾಣಲಿ ಕಾಯಕ್ಕಿಟ್ಟು ಮೂರು ಟೇಬಲ್ ಸ್ಪೂನ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ ಸಾಸ್ವೆ ಹಾಕ್ಕೊಳಕತ್ತೀನಿ. ಸಾಸ್ವೆ ಎಲ್ಲ ಸಿಡಿದ ಮೇಲೆ ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನ ಜೀರಿಗೆ ಹಾಕ್ಕೊಳ್ತೀನಿ. ಹಿಂಗೆ ಪೌಡರ್ ಇದ್ದರೆ ಹಿಂಗೂ ಹಾಕೋರಿ, ನಮ್ಮ ಮನೆಯದು ಹಿಂಗೆ ಖಾಲಿ ಆಗಿತ್ತು, ಅದಕ್ಕೆ ನಾನು ಸ್ಕಿಪ್ ಮಾಡಿದ್ದೀನಿ. ಸಾಸ್ವೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಎಲ್ಲ ಸ್ವಲ್ಪ ಫ್ರೈ ಆದ್ಮ್ಯಾಗ ಒಂದು ಕರಿಬೇವನ್ನ ಎಸಳು ಹಾಕ್ಕೊಳಕತ್ತೀನಿ. ಸೊ ಈಗ ಇದೆಲ್ಲ ಹಾಕೊಂಡ್ಮ್ಯಾಗ ನಾವು ಆವಾಗಲೇ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈರುಳ್ಳಿನ ಈರುಳ್ಳಿ ಸ್ವಲ್ಪ ಹೊಂಬಣ್ಣ ಬರಬೇಕು, ಅಷ್ಟವರೆಗೂ ಫ್ರೈ ಮಾಡಿದ್ರೆ ಈರುಳ್ಳಿ ಫ್ಲೇವರೆಲ್ಲ ಎಣ್ಣೆ ಒಳಗೆ ಬಿಟ್ಕೊಳ್ಳುತ್ತೆ, ಆವಾಗ ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ. ಹಂಗೆ ಹೊಂಬಣ್ಣ ಬಂದಮೇಲೆ ನಾವು ಕಟ್ ಮಾಡ್ಕೊಂಥ ಟೊಮ್ಯಾಟೊನ ಹಾಕ್ಕೊಳ್ಳೋಣ. ಈ ಟೊಮ್ಯಾಟೊ ಸ್ವಲ್ಪ ಒಂದು ಹತ್ತು ಸೆಕೆಂಡು ಬಿಟ್ಟು ಬೇಯಿಸಿ ಆದಮೇಲೆ ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ, ಹಂಗೆ ಅರ್ಧ ಟೇಬಲ್ ಸ್ಪೂನ ಧನಿಯಾ ಪೌಡರು ಹಾಕ್ಕೊಂಡು ಇದಕ್ಕೆ ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಎಲ್ಲ ಇವಾಗಲೇ ಹಾಕ್ಕೊಳ್ಳೋದ್ರಿಂದ ಟೊಮ್ಯಾಟೊ ನೀಟಾಗಿ ಮ್ಯಾಶ್ ಆಗುತ್ತೆ. ಟೊಮ್ಯಾಟೊ ಮ್ಯಾಶ್ ಆದಾಗ ಪಗ್ದೆ ಪಲ್ಯದು ರುಚಿ ಚೆನ್ನಾಗಿ ಬರುತ್ತೆ. ಈಗ ಈಗ ಉಪ್ಪು ಆ್ಯಡ್ ಮಾಡಿ ಒಂದ್ಸಲ ನೀಟಾಗಿ ಬಾಡಿಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಹಂಗೆ ಹಬೆನಲ್ಲೇ ಬಿಡೋಣ್ರಿ, ಲಿಡ್ ಕ್ಲೋಸ್ ಮಾಡಿ. ಅಂದ್ರೆ ಟೊಮ್ಯಾಟೊ ಎಲ್ಲ ಮೆತ್ತಗಾಗುತ್ತೆ. ಆವಾಗ ಆ ಪಲ್ಯಕ್ಕೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅದು ಟೊಮ್ಯಾಟೊ ಈರುಳ್ಳಿ ಎಲ್ಲ ಮಸಾಲೆಗಳು ಸೇರ್ಕೊಳ್ಳುತ್ತೆ, ಪಲ್ಯದ್ದು ಟೇಸ್ಟು ಚಲೋ ಬರ್ತೈತಿ. ಸೊ ಎಲ್ಲನೂ ನೀಟಾಗಿ ಈಗ ಟೊಮ್ಯಾಟೊನ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಈ ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನು ಖಾರ ಹಾಕ್ಕೊಳಕತ್ತೀನಿ. ನಾನು ಮಕ್ಕಳಿಗೆ ಸೇರಿಸಿ ಮಾಡೋದ್ರಿಂದ ಸ್ವಲ್ಪ ಖಾರನ ನೋಡ್ಕೊಂಡು ಹಾಕ್ಕೋತೀನಿ, ನೀವು ನಿಮ್ಮ ಅನುಗುಣವಾಗಿ ಖಾರನ ಹಾಕ್ಕೋರಿ. ನಾವು ಒನ್ ಟೇಬಲ್ ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಖಾರ ಹಾಕ್ಕೊಂಡು ಚಲೋತ್ನಂಗೆ ಅದನ್ನು ಬಾಡಿಸ್ಕೊಂಡು ಆವಾಗಲೇ ಫ್ರೈ ಮಾಡಿಟ್ಕೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ನ ಎಲ್ಲನೂ ಹಾಕ್ಕೊಂಡು ಎಲ್ಲ ನೀಟಾಗಿ ಮಸಾಲ ಕ್ಯಾಪ್ಸಿಕಮ್ಗೆ ಸೇರ್ಕೋಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ಬೇಕ್ರಿ. ಅದು ಬೇ ಸ್ವಲ್ಪ ಬೇಯಲಿ. ಅದು ಕ್ಯಾಪ್ಸಿಕಮ್ಮ ನೀಟಾಗಿ ಬೆಂದಮೇಲೆ ಒಂದು ತರ್ಟಿ ಪರ್ಸೆಂಟ್ ಬೆಂದೈತೆ ಅಂದಾಗ ಅದಕ್ಕೆ ನಾನು ಹುರಿದಿಟ್ಕೊಂಡಿರ್ತಕ್ಕಂಥ ಎರಡು ಟೇಬಲ್ ಸ್ಪೂನ್ ಶೇಂಗಾ ಪೌಡರ್ ಹಾಕ್ಕೊಳಕತ್ತೀನಿ. ಈ ಶೇಂಗಾ ಪೌಡರ್ ಹಾಕ್ಕೊಳ್ಳೋದ್ರಿಂದ ಪಲ್ಯಗಳ ಟೇಸ್ಟು ಸಖತ್ತು ಟೇಸ್ಟಾಗಿ ಬರುತ್ತೆ. ನೀವು ಕೊಬ್ಬರಿ ತೆಂಗಿನ ತುರಿ ಹಾಕ್ಕೊಳ್ತೀರಲ್ಲ, ಅದ್ರ ಬದಲು ಈಗ ಈ ಥರ ಶೇಂಗಾ ಪೌಡರ್ನ ಹಾಕ್ಕೊಂಡು ನೋಡಿರಿ. ಇದು ಲೈಟಾಗಿ ಹುರಿದು ನಾನು ಗ್ರೈಂಡ್ ಮಾಡಿಟ್ಕೊಂಡಿರೋದು. ಅದಕ್ಕೆ ಉಪ್ಪು ಖಾರ ಯಾವುದೇ ರೀತಿ ಆ್ಯಡ್ ಮಾಡಿಲ್ಲ, ಪ್ಲೇನ್ ಆಗಿರೋದು ಪೌಡ್ರ್ ಹಾಕ್ಕೊಂಡಿರೋದು. ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದರಲ್ಲೇ ಎರಡು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ ನಾನು. ನೀರು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಬೇಕು. ಆ್ಯಕ್ಚುಲಿ ಶೇಂಗಾ ಪೌಡ್ರ್ ಏನು ಹಾಕ್ಕೊಂಡಿಲ್ಲ ಅಂದರೆ ನೀರು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಅದು ಫ್ರೈ ಮಾಡಿರ್ತೀವಿ ಮುಂಚೆನೇ. ಫ್ರೈ ಮಾಡಿ ಮತ್ತು ಮಸಾಲೆ ಒಳಗೂ ಸ್ವಲ್ಪ ಫ್ರೈ ಮಾಡಿರ್ತೀವಿ. ಬಟ್ ಶೇಂಗಾ ಪೌಡ್ರ್ ಹಾಕ್ಕೊಂಡಿರೋದ್ರಿಂದ ತುಂಬ ಗಟ್ಟಿ ಆಗಿಬಿಡುತ್ತೆ ಕನ್ಸಿಸ್ಟೆನ್ಸಿ ಅಂತ ಹೇಳಿ ನೀರು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಗ್ರೇವಿ ಚೆನ್ನಾಗಿ ಬರುತ್ತೆ, ಕ ಒಳ್ಳೆ ಕನ್ಸಿಸ್ಟೆಂಟಿಯಾಗಿ. ಅದಾದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಲಿಡ್ ಕ್ಲೋಸ್ ಮಾಡಿಟ್ಟು ಅದಕ್ಕೆ ಹೆಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಬಾಡಿಸ್ಕೊಂಡ್ರೆ ಆಯ್ತು ರೀ ಪಲ್ಯ. ನೋಡಿರಿ, ಹತ್ತು ನಿಮಿಷದಾಗ ಟೇಸ್ಟಿ ಆಗಿರ್ತಕ್ಕಂಥ ಪಲ್ಯ ರೆಡಿ ಆಗಿ ಬರ್ ಬಿಡುತ್ತೆ. ಇದನ್ನು ನೀವು ರೊಟ್ಟಿ ಜೊತೆ ಆದರೂ ತಿನ್ಬೋದು, ಆಮೇಲೆ ಚಪಾತಿ ಜೊತೆನೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಆಮೇಲೆ ದೋಸೆಗೂ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಇದನ್ನು ನಾನಿವತ್ತು ಚಪಾತಿಗೆ ಮಾಡಿರೋದು, ಬೆಳಗ್ಗೆ ಮತ್ತು ಲಂಚ್ ಬಾಕ್ಸಿಗೆ ಸೇರಿಸಿ ಮಾಡಿದ್ದೀನಿ. ಟೇಸ್ಟ್ ನೋಡೋಣ. ಟೇಸ್ಟು ಚೆನ್ನಾಗಿತ್ತು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಚೆನ್ನಾಗಿದೆ ಪಲ್ಯ ಅಂತ. ನಾನು ನೋಡ್ತಾ ಇದ್ದೀನಿ. ಪಲ್ಯ ಆ್ಯಕ್ಚುಲಿ ಚೆನ್ನಾಗಿತ್ತು ಅದು ಪಲ್ಯ. ನೀವು ಒಂದ್ಸಲ ಮಾಡಿ ನೋಡಿರಿ ನಿಮ್ಮ ಮನೆಯೊಳಗೆ, ಹೆಂಗಿತ್ತಂತ ನನಗೆ ಕಮೆಂಟ್ ಮಾಡಿರಿ. ನಾನು ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕ ಸ್ಪೆಷಲ್ Capsicum palya ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ಇದೇ ಥರ ನನ್ನ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಇರಿ. ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. Bye, take care.